ಸರ್ಕಾರದ ಕಳೆದ ಎರಡು ವರ್ಷದ ಆಡಳಿತ ಅವಧಿಯಲ್ಲಿ ಅವರ ವೈಫಲ್ಯತೆಗಳು ಎತ್ತಿ ಕಾಣ್ತಾ ಇದೆ. ಇವೆಲ್ಲದರ ವಿರುದ್ಧವಾಗಿ ಕಳೆದ ಎರಡು ಮೂರು ದಿನಗಳ ಹಿಂದೆ ಸ್ವತಃ ಬೆಂಗಳೂರು ನಗರದ ವಿಧಾನ ಪರಿಷತ್ನ ಸದಸ್ಯರುಗಳ ಜೊತೆಯಲ್ಲಿ ನಾನೇ ಕೂತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆ. ರಾಜ್ಯದ ಜನತೆಗೆ ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಪಕ್ಷ ಅದರಲ್ಲೂ ಐದು ಗ್ಯಾರಂಟಿಗಳ ಬಗ್ಗೆ ಏನು ಪ್ರಸ್ತಾವನೆಯನ್ನ ಮಾಡಿದ್ರು. ಈ ಐದು ಗ್ಯಾರಂಟಿಗಳು ಇವತ್ತು ಅವ್ರು ಹೇಳ್ದಂಗೆ ನಿಜಕ್ಕೂ ಕೂಡ ಸಂಪೂರ್ಣಗೊಳ್ತಾ ಇದೆಯಾ, ಜನಕ್ಕೆ ಮುಟ್ತಾ ಇದೆಯಾ ಅಂತಕ್ಕಂಥದ್ದು ಇವತ್ತು ಜಗಜ್ಜಾಹಿರ. ಇವತ್ತೇನು ಮಹಿಳೆಯರ ಒಂದು ಸಬಲೀಕರಣ ಮಾಡ್ತೇವೆ ಅಂತಕ್ಕಂಥದ್ದು ಕೇಂದ್ರದಿಂದ ಕಾಂಗ್ರೆಸ್ನ ಗಾಂಧಿ ಕುಟುಂಬದವ್ರು ಬಂದು ಒಂದು ದೊಡ್ಡ ಸಮಾವೇಶ ಮಾಡಿ ನಾವು ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗೆ ಗೃಹಲಕ್ಷ್ಮಿ ಯೋಜನೆ ಮೂಲಕ ಎರಡು ಸಾವಿರ ರೂಪಾಯಿ ಕೊಟ್ಟು ಅವ್ರಿಗೆ ಆರ್ಥಿಕವಾಗಿ ಶಕ್ತಿಯನ್ನು ತುಂಬಿಸ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಅಂತಕ್ಕಂಥದ್ರ ಬಗ್ಗೆ ದೊಡ್ಡ ಸಮಾವೇಶ ಮಾಡಿದ್ರು. ಆದರೆ ಅಂತಿಮವಾಗಿ ಕಳೆದ ಎಂ ಪಿ ಚುನಾವಣೆಯಲ್ಲಿ ಏನಾಯಿತು, ನಾಲ್ಕೈದು ತಿಂಗಳುಗಳು ಹೋಗೇ ಇರಲಿಲ್ಲ ಎರಡು ಸಾವಿರ ರೂಪಾಯಿ ಕೇವಲ ಎಂ ಪಿ ಚುನಾವಣೆಯಲ್ಲಿ ಕೊಡ್ತಕ್ಕಂಥದ್ದು. ಮೊನ್ನೆ ನಡೆದಂಥ ರಾಜ್ಯದಲ್ಲಿ ಮೂರು ಉಪಚುನಾವಣೆಗಳ ಪೈಕಿ ಚನ್ನಪಟ್ಟಣ, ಸಂಡೂರು ಮತ್ತು ಶಿಗ್ಗಾವಿಲಿ ಏನು ನಡೀತು, ಕೇವಲ ಆ ಅಸೆಂಬ್ಲಿ ಚುನಾವಣೆಗಳಿಗೆ ಮಾತ್ರ ಸೀಮಿತವಾಗಿ ಆ ಕ್ಷೇತ್ರಗಳಿಗೆ ಮೂರ್ನಾಲ್ಕು ತಿಂಗಳದು ಹಿಡಿದು ಒಂದೇ ಸಲ ನಲವತ್ತೆಂಟು ಗಂಟೆಗಳ ಕಾಲ ಒಳಗೆ before the voting day deposit ಮಾಡಿದ್ರು ಬ್ಯಾಂಕ್ಗಳಿಗೆ. ನಾನು ಕೇಳ್ತಕ್ಕಂಥದ್ದು ಇಷ್ಟೇ ಪ್ರಶ್ನೆ, ಇವತ್ತು ರಾಜ್ಯದ ಜನತೆಯ ಪರವಾಗಿ ನಾವು ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ. ಇವತ್ತು ಅವರೇ ಸ್ವತಃ ತಿಂಗಳ ತಿಂಗಳ ನಾವು ಎರಡು ಸಾವಿರ ರೂಪಾಯಿ ಕೊಡ್ತೇವೆ, ಫ್ರೀ ಕರೆಂಟ್ ಕೊಡ್ತೇವೆ, ಫ್ರೀ ನೀರು ಕೊಡ್ತೇವೆ, ಮತ್ತೊಂದು ಕೊಡ್ತೇವೆ, ಎಲ್ಲ ಕೂಡ ಅವರೇ ಪ್ರಾಮಿಸಸ್ ಮಾಡಿದ್ದಾರೆ.
ನೀನು ಕಣ ಎಳಿತೀಯ, ಕೇಬಲ್ ಹಿಡ್ಕೊಂಡು ಎಳಿತೀಯಪ್ಪ.
ಅಂತಿಮವಾಗಿ ನಮ್ಮ ಕ್ಯಾಲೆಂಡ್ರು ನೀವು ನಿಖರವಾದಂಥ ಒಂದು ದಿನಾಂಕ ನಿಗದಿ ಮಾಡಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ತಿಂಗಳಲ್ಲಿ ಯಾವ ದಿನ ನೀವು ಈ ಐದು ಗ್ಯಾರಂಟಿಗಳನ್ನ ಸಂಪೂರ್ಣಗೊಳಿಸ್ತೀರಿ ಅಂತಕ್ಕಂಥದ್ದು ರಾಜ್ಯ ಸರ್ಕಾರ ಇರ್ಬೋದು, ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವರ ಸಚಿವ ಸಂಪುಟ ಇದಕ್ಕೆ ಉತ್ತರ ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ನಾಳೆ ದಿನ ಫ್ರೀಡಂ ಪಾರ್ಕಲ್ಲಿ ಬೆಳಗ್ಗೆ ಹನ್ನೊಂದುವರೆ ಗಂಟೆಗೆ ಎಲ್ಲ ನಮ್ಮ ಪಕ್ಷದಿಂದ ಮೂವತ್ತೊಂದು ಜಿಲ್ಲೆಗಳಿಂದ ಎಲ್ಲ ಪದಾಧಿಕಾರಿಗಳು, ಮಾಜಿ ಶಾಸಕರು, ಹಾಲಿ ಶಾಸಕರು ಎಲ್ಲರೂ ಸೇರಿ ಸದನದ ಹೊರಗಡೆ ಒಂದು ಪ್ರತಿಭಟನೆಯನ್ನು ಮಾಡ್ತಕ್ಕಂಥದ್ದು ಈಗಾಗಲೇ ಆಯೋಜನೆ ಮಾಡ್ಕೊಂಡಿದ್ದೀವಿ.